ಈಗಾಗಲೇ ಇಪ್ಪತ್ತಾರು ಜನ ಮೇಲ್ಪಟ್ಟು ನಮ್ಮವರು ಸಾವನ್ನಪ್ಪಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಕೋರೋಣ ಕರ್ನಾಟಕದವರಾದ ಅವರು ಶಿವಮೊಗ್ಗದವರು ಡಾಕ್ಟರ್ ಭರತ್ ಭೂಷಣ್ ಮತ್ತಿಕೆರೆಯವರು ಮಧುಸೂದನ್ ಬೆಂಗಳೂರಿನ ನಿವಾಸಿ ಶಶಿಕುಮಾರಿ ಅವರು ಗಾಯಗೊಂಡಿದ್ದಾರೆ ಇನ್ನೂ ಲೇಟ್ ಲೇಟಾಗಿದ್ದು ಗೊತ್ತಿಲ್ಲ ಎಲ್ಲವನ್ನೂ ಕೂಡ ವಾಪಸ್ ಅವರವರ ಸ್ಥಳಗಳಿಗೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಅದನ್ನು ವ್ಯವಸ್ಥಿತವಾಗಿ ಮಾಡಿಸ್ತಾ ಇದ್ದಾರೆ ನನಗನ್ನಿಸ್ತದೆ ಇಂಥ ಕೃತ್ಯಗಳನ್ನು ಮಾಡ್ತಕ್ಕಂಥ ಎಷ್ಟೇ ದೊಡ್ಡವರಾಗಿದ್ದರೂ ಕೂಡ ಅವರನ್ನು ಹಿಡಿಮುಡಿ ಕಟ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡ್ತದೆ ಇಂಥ ಜನೋಪಕಾರಿ ಕೆಲಸಗಳನ್ನು ಮಾಡಿ ಸಾಮಾನ್ಯ ಜನರ ನಾವು ಒಡನಾಟದಲ್ಲಿ ಜಮ್ಮು ಕಾಶ್ಮೀರು ಕೂಡ ಬಂದಿದೆ ಅನ್ನೋ ಇವತ್ತು ತಕ್ಷಣವೇ ತಡ್ಕೊಳಕ್ಕೆ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಮಾಡಿರ್ತಕ್ಕಂಥ ಈ ಕೃತ್ಯ ಮನುಷ್ಯರು ಮಾಡೋದಲ್ಲ ಪಿಶಾಚಿಗಳು ಮಾಡೋದಲ್ಲ ನಿಮ್ಮನ್ನು ಯಾವ ರೀತಿ ಸಂಬೋಧನೆ ಮಾಡಬೇಕೋ ಗೊತ್ತಿಲ್ಲ ಇಂಥ ಹೇಯ ಕೃತ್ಯವನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿ ಇದು ಯಾವುದೇ ಸಂಚಿಲ್ಲದೆ ಪಾಕಿಸ್ತಾನ ಸಂಚಿ ಇಲ್ಲದೇ ನಡೀತಕ್ಕಂಥದ್ದಲ್ಲ ಇದಕ್ಕೆ ತಕ್ಕ ಶಿಕ್ಷೆಯನ್ನು ಮತ್ತು ಅವ್ರಿಗೆ ಎರಡು ಮೂರು ದಿವಸದಲ್ಲೇ ಯಾರ್ಯಾರು ಕಲ್ಪಿಟ್ಸಿದ್ದಾರೆ ಅವರನ್ನು ಕೂಡ ಗುರುತಿಸಿ ಇಡಿಮುಡಿ ಕಟ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡ್ತದೆ ಇದನ್ನು ನಾನು ಖಂಡಿಸ್ತೇನೆ ಇಲ್ಲಿ ಜಾತಿ ಯಾವುದು ಅನ್ನೋದಕ್ಕಿಂತ ಹೆಚ್ಚಾಗಿ ಧರ್ಮ ಯಾವುದು ಅನ್ನೋದ್ಕಿನ್ ಹೆಚ್ಚಾಗಿ ಇಂಥ ಹೀನ ಕೃತ್ಯವನ್ನು ಮಾಡುವಾಗ ದೇಶದ ಇತಿಹಾಸದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಕಾಶ್ಮೀರಿ ಪಂಡಿತರಿದ್ದಂಥ ಒಂದು ಪವಿತ್ರವಾದ ಜಾಗ ಅದೊಂದು ದೊಡ್ಡ ಧಾರ್ಮಿಕವಾಗಿ ದೊಡ್ಡ ಒಂದು ಇತಿಹಾಸವನ್ನು ನಿಲ್ಲದಂಥವ್ರು ಈ ಪಿಶಾಚಿಗಳಿಗೆ ಒಂದು ಒಂದು ಜಾತಿಯನ್ನು ಅದು ಮಾಡಿರೋದಕ್ಕೆ ಹೆಚ್ಚಾಗಿ ಅವರು ಮನೆಯವ್ರು ಕೇಳಿದಾಗ ನೀವು ಯಾರಿಗೋಗಿ ಹೇಳು ಅಂತ ಹೇಳ್ತಾನೆ ಅಲ್ಲ ಅವ್ರಿಗಿರ್ತಕ್ಕಂಥ ಒಂದು ದುರಹಂಕಾರ ಇದು ಎಷ್ಟು ಮಟ್ಟಿಗೆ ತಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗಿದೆ ಇಂಥ ಹೀನ ಕೃತ್ಯವನ್ನು ಮಾಡಿದಂಥವ್ರಿಗೆ ತಕ್ಕ ಸಾಕ್ಷಿ ಆಗಲೇಬೇಕು ಇದರಿಂದ ಎಷ್ಟೇ ದೊಡ್ಡ ಶಕ್ತಿ ಇದ್ರು ಕೂಡ ಅದನ್ನು ಕೂಡ ಭಾರತೀಯರು ಭಾರತ ದೇಶ ಸನ್ಮಾನ್ಯ ನರೇಂದ್ರ ಮೋದಿಯವರು ಸನ್ಮಾನ್ಯ ಅಮಿತ್ ಶಾ ಅವರು ನಮ್ಮ ಸರ್ಕಾರ ನಮ್ಮ ನೇತಾರುಗಳು ನಮ್ಮ ಭಾರತ ಸರ್ಕಾರ ಅದನ್ನು ಕಠಿಣವಾದ ಕ್ರಮವನ್ನು ಅದಕ್ಕೆ ಈಗಾಗಲೇ ಯೋಚನೆ ಮಾಡ್ತಾ ಇದ್ದಾರೆ ಆ ಕೆಲಸ ಆಗ್ತದೆ ಇನ್ನು ಮುಂದೆ ಇಂಥ ಆಗ್ದಾಗ ಅದಕ್ಕೆ ಈಗಾಗಲೇ ಅಮಿತ್ ಶಾ ಜಿಯವರು ಅಲ್ಲೇ ಇದ್ದಾರೆ ಪ್ರಧಾನಿಗಳು ಬಂದಿದ್ದಾರೆ ರಾಜನಾಥ್ ಸಿಂಗ್ ಸಾಹೇಬ್ರು ಕೂಡ ಇವತ್ತು ಸೇರಿಕೊಳ್ಳೋರು ಇದ್ದಾರೆ ನಮ್ಮ ಡಿಫೆನ್ಸ್ ಮಿನಿಸ್ಟ್ರು ಹಾಗಾಗಿ ಒಟ್ಟಾಗಿ ಈ ಒಂದು ಕೃತ್ಯ ಮಾಡಿರ್ತಕ್ಕಂಥವ್ರಿಗೆ ಸರಿಯಾದ ಶಿಕ್ಷೆಯನ್ನು ನೀಡ್ತಕ್ಕಂಥದ್ದು ಭಾರತೀಯರನ್ನು ಮುಟ್ಟಿ ಕೆದ್ರೆ ಏನು ಮಾಡ್ಬೋದು ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ನಿಮ್ಮ ಮುಂದೆ ಇದ್ದರೂ ಕೂಡ ಇಂಥ ಹೀನ ಕೃತ್ಯ ಮಾಡಿದ್ದೀರಾ ಇದಕ್ಕೆ ನೀವು ಬೆಲೆ ತೆತ್ತಬೇಕಾಯ್ತದೆ ಆ ಬೆಲೆ ತೆತ್ತೋ ಕಾಲ ತಕ್ಷಣದಲ್ಲೇ ಬರ್ತದೆ ಇದನ್ನು ಮಾಡಿ ಇನ್ನು ಮುಂದೆ ಆ ಥರ ಆಗದಾಗ ನೋಡ್ಕೊಳ್ತಕ್ಕಂಥದ್ದು ಕೂಡ ಸರ್ಕಾರ ಎಲ್ಲ ಥರದ ಚಿಂತನೆಯನ್ನು ಮಾಡಿದೆ ಭದ್ರತಾ ವೈಫಲ್ಯನ ಇದೊಂದು ವ್ಯವಸ್ಥಿತವಾದ ಸಂಚು ಭದ್ರತಾ ವೈಫಲ್ಯ ಆಗಿದ್ರೆ ಅಲ್ಲಿ ಯಾರು ಒಂದು ಲಕ್ಷಾಂತರ ಜನ ಹೋಗಿದ್ದಾರೆ ಉದಾಹರಣೆಗೆ ನನ್ನ ಕುಟುಂಬನೇ ಎರಡನೇ ತಾರೀಕಿಂದ ಏಳನೇ ತಾರೀಕವರೆಗೂ ಕೂಡ ಏನಿವತ್ತು ಪಹಲ್ಗಾಮ್ ಇದೆ ಗುಲ್ಮಾಗ್ ಇದೆ ಎಲ್ಲ ಕಡೆಯಲ್ಲೂ ಕೂಡ ಹೋಗಿ ಬಂದಿದ್ದಾರೆ ನನ್ನ ಮಗಳು ನನ್ನ ಮಕ್ಕ ಮಕ್ಕಳು ನನ್ನ ಅಳಿಯ ಎಲ್ಲ ಹೋಗಿ ಬಂದಿದ್ದಾರೆ ನನಗೆ ಹೇಳಿರಲಿಲ್ಲ ಅವ್ರು ಹೋಗಿ ಬ ಅಂತಹ ಒಂದು ಶಾಂತಿಯನ್ನು ನೆಲೆಸ್ತಕ್ಕಂಥ ಎಲ್ಲ ಥರದ ಲಕ್ಷಣಗಳು ಕಂಡು ಬಂದಿದ್ದರಿಂದ ಇವರಿಗೆ ತಡ್ಕೊಳೋಕಾದ ಥರ ಮಾಡಿರ್ತಕ್ಕಂಥ ಒಂದು ಹೀನ ಕೃತ್ಯ ಹೇಯ ಕೃತ್ಯ ಈ ಕೃತ್ಯಕ್ಕೆ ಸರಿಯಾದ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಇದರೊಳಗೆ ಭದ್ರತಾ ವೈಫಲ್ಯ ಅಂತ ಹೇಳಿಕೊಂಡು ಎಲ್ಲ ಒಂದು ಕಡೆ ಕಾಂಗ್ರೆಸ್ದವರು ಇಂಥ ವಿಚಾರಗಳನ್ನು ಕೂಡ ಅಗುರವಾಗಿ ಮಾತನಾಡೋದನ್ನು ನಿಲ್ಲಿಸಿರಿ ಇದರಿಂದ ಏನಿದೆ ಅನ್ನೋದು ನಿಮ್ಗೆ ಗೊತ್ತಿದೆ ಈ ದೇಶದಲ್ಲಿ ಇದ್ದಾಗ ಏನೇನು ಅನ್ಯಾಯ ಮಾಡಿದ್ರಿ ಅನ್ನೋದು ಕೂಡ ಗೊತ್ತಿದೆ ಮುನ್ನೂರ ಎಪ್ಪತ್ತು ವಿಧಿಯನ್ನು ಆದಮೇಲೆ ಎಷ್ಟು ಚೆನ್ನಾಗಿ ದೇಶಕ್ಕೆ ಅಭಿವೃದ್ಧಿ ಆಗ್ತಾ ಇತ್ತು ಅನ್ನೋದು ಕೂಡ ನಿಮ್ಮ ಮನವರಿಕೆ ಆಗಿದೆ ಇದಕ್ಕೆ ದಯವಿಟ್ಟು ಸರ್ಕಾರ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು ಎನ್ ಡಿ ಎ ಇರ್ಬೋದು ಇನ್ನಿತರ ಯಾವುದೇ ಬರ್ಬೋದು ಸನ್ಮಾನ್ಯ ಪ್ರಧಾನಿಗಳ ಸನ್ಮಾನ್ಯ ಗೃಹ ಮಂತ್ರಿಗಳ ಸನ್ಮಾನ್ಯ ರಕ್ಷಣಾ ಮಂತ್ರಿಗಳು ಏನು ತೀರ್ಮಾನ ಇದ್ದಾರೆ ಇದ್ರ ಜೊತೆ ಕೈ ಜೋಡಿಸಿ ಇಂಥ ಹೀನ ಕೃತ್ಯಗಳು ಮುಂದೆ ನಡಿದಂಗೆ ನೋಡ್ಕೊಳ್ತಕ್ಕಂಥದ್ದು ಭಾರತೀಯರಾಗಿರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ ಇದೆ ಈ ಕೆಲಸವನ್ನು ಮಾಡೋದು ಬಿಟ್ಟು ಮೊಸರಲ್ಲಿ ಕಲ್ಲನ್ನು ನೋಡತಕ್ಕಂಥ ಕೆಲಸಕ್ಕೆ ಕೈ ಹಾಕ್ಬೇಡಿ ಇದೊಂದು ಜೀವನದಲ್ಲಿ ಏನೋ ತಪ್ಪು ಮಾಡ್ದಾಗಿರ್ತಕ್ಕಂಥ ನಾಗರಿಕರನ್ನು ನಿಲ್ಲಿಸಿ ನೀನು ಹಿಂದೂರ ಅಂತ ಹೇಳಿ ಹೊಡಿತಕ್ಕಂಥ ಒಂದು ಕೀಳುಮಟ್ಟ ಇದೆಯಲ್ಲ ಈ ಕೀಳುಮಟ್ಟವನ್ನು ನಾವು ಖಂಡಿಸಿ ಇಂಥ ವ್ಯವಸ್ಥೆಗಳನ್ನು ಇನ್ನು ಮುಂದೆ ಆಗದಾಗ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಇದೆ ಇದಕ್ಕೆ ನೀವು ಸಣ್ಣ ಪುಟ್ಟದನ್ನು ಮರೆತು ದೇಶಕ್ಕೋಸ್ಕರ ದೇಶದ ಒಂದು ಶಾಂತಿ ನೆಮ್ಮದಿಗೋಸ್ಕರ ನೀವು ದಯವಿಟ್ಟು ಇಂಥ ಸಂದರ್ಭದಲ್ಲಿ ಕೈ ಜೋಡಿಸ್ಬೇಕು ಅಂತ ನಾನು ವಿರೋಧ ಪಕ್ಷದವರಿಗೆ ವಿನಮ್ರವಾಗಿ ವಿನಂತಿ ಮಾಡ್ತೀನಿ We'll